Hi, welcome to my channel Ramya Vlogs Kannada. ಇವತ್ತಿನ ವಿಡಿಯೋವೇನೆಂದರೆ ಸೀರೆ ಮೀಸೋದಲ್ಲಿ ಆರ್ಡರ್ ಮಾಡಿದೆ. ಸಿಂಪಲ್ ಸೀರೆ ಸಖತ್ತಾಗಿ ಬಂದಿದೆ. ನಾನು 3 ಸೀರೆ ಆರ್ಡರ್ ಮಾಡಿದೆ. ಅದು ಕಲೆಕ್ಷನ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 3 ಸೀರೆ ಕೂಡ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಲಿಂಕ್ ಓಪನ್ ಮಾಡಿ ಆರ್ಡರ್ ಮಾಡ್ಕೋಬೋದು. ನೋಡಿ, 3 ಸೀರೆನೂ ಕೂಡ ಕಲರ್ ಕಾಂಬಿನೇಷನ್ ಮತ್ತು ಕಲರು ಕೂಡ ನಾವು ಹೇಗೆ ಚಾಯ್ಸ್ ಮಾಡಿ ಆರ್ಡರ್ ಮಾಡಿದ್ದೋ ಅದೇ ಥರ ಬಂದಿದೆ. ಸೀರೆನೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬ್ಲೂ ಮತ್ತು ಪಿಂಕು ಎರಡೂ ಕೂಡ ಮಿಕ್ಸ್ ಆಗಿದೆ. ಒಂದು ಪರ್ಪಲ್ಲು, ಒಂದು ಬ್ಲೂ ಮತ್ತು ಬ್ಲ್ಯಾಕು ಬ್ಲೌಸ್ ಬಂದಿದೆ. ಸಖತ್ತಾಗಿ ಕಾಂಬಿನೇಷನ್ ಇದೆ. ಇದನ್ನು ವೇರ್ ಮಾಡಿ ತೋರಿಸ್ತೀನಿ ಬನ್ನಿ ಹೇಗೆ ಕಾಣಿಸ್ತಿದೆ ಅಂತ. ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಇದು ತೂಕನೇ ಇಲ್ಲ ಸೀರೆ. ಇದರ ರೇಟು 370 ರೂಪಾಯಿ ಅಷ್ಟೇ. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೇನ್ ಸೀರೆ ಚೆನ್ನಾಗಿದೆ. ಪ್ಲೇನ್, ಫುಲ್ ಪ್ಲೇನೇ, ಬಾರ್ಡರ್ ಏನೂ ಬಂದಿಲ್ಲ. ಇದರದ್ದು ಬ್ಲೌಸ್ ಪೀಸ್ ನೋಡಿ, ಬ್ಲ್ಯಾಕು ಮತ್ತು ಗೋಲ್ಡು ಮಿಕ್ಸ್ ಆಗಿದೆ. ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ. ನೀವು ಬೇಕಾದರೆ ಇದರ ಲಿಂಕ್ ಹಾಕಿರ್ತೀನಿ, ಲಿಂಕು ಓಪನ್ ಮಾಡಿ ಸೀರೆ ಆರ್ಡರ್ ಮಾಡ್ಕೋಬೋದು. ಕಮ್ಮಿ 370 ಅಷ್ಟೇ. ಬೇರೆ ಕಡೆ ಎಲ್ಲ 500 600 ಇರುತ್ತೆ. ಕಲರು ಕೂಡ ಚೆನ್ನಾಗಿದೆ. ಬ್ಲೂ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸೀರೆ. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ನಾನು ಸುಮಾರು ಸೀರೆ ಆರ್ಡರ್ ಮಾಡಿದೆ ಮೀಸೋದಲ್ಲಿ, ಯಾವುದು ಕೂಡ ಚೆನ್ನಾಗಿಲ್ಲ ಅಂತ ಹೇಳಲಿಲ್ಲ. ಚೆನ್ನಾಗಿದೆ, ಚೆನ್ನಾಗಿ ಕ್ವಾಲಿಟಿನೂ ಕೂಡ ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಮತ್ತು ಬ್ಲೂ ಮತ್ತು ಇದು ಬ್ಲ್ಯಾಕು ಗೋಲ್ಡು ಮಿಕ್ಸು ಬ್ಲೌಸ್ ಬಂದಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇದು ಒಂದು ಸೀರೆ ಆರ್ಡರ್ ಮಾಡಿದೆ. ಪಿಂಕು ಮತ್ತು ಬ್ಲೂ ಮತ್ತು ಗೋಲ್ಡು ಬಾರ್ಡರ್ ಬಂದಿದೆ, ಸಖತ್ತಾಗಿದೆ. ಇದು ಕಾಟನ್ ವರ್ಕ್ ಇದೆ ನೋಡಿ. ಇದು 480 ರೂಪಾಯಿ ಸೀರೆ. ಇದು ತೂಕ ಆಗಿದೆ. ಸೀರೆನೂ ಕೂಡ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಕಾಟನ್ ವಿತ್ ಕಾಟನ್ ಥರ ಬಂದಿದೆ. ಗೋಲ್ಡ್ ಬಂದಿದೆ ಬಾರ್ಡರ್ ಮತ್ತು ಪಿಂಕು ಗೋಲ್ಡು ಕಾಂಬಿನೇಷನ್ನು ಮತ್ತು ಚಿಕ್ಕ ಚಿಕ್ಕ ಪಟ್ಟೆ ಬಂದಿದೆ ನೋಡಿ. ಈ ಸೀರೆ ಅದೇ ಲುಕ್ಕು, ಪಟ್ಟೆ ಬಂದಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಕುಚ್ಚು ಬಂದಿದೆ, ಕುಚ್ಚ ಹಾಕ್ಸಂಗೆ ಇಲ್ಲ ನಾವು. ಇದು ಸೆರಗು, ಸೆರಗು ಕಡೆ ಕುಚ್ಚು ಬಂದಿದೆ. ಇದು ಬ್ಲೌಸ್ ಪೀಸು, ಬ್ಲೌಸ್ ಪೀಸು ಕೂಡ ಪಿಂಕ್ ಬಂದಿದೆ ನೋಡಿ. ಪಿಂಕು ಮತ್ತು ಗೋಲ್ಡು ಬಾರ್ಡರ್ ಬಂದಿದೆ. ಚೆನ್ನಾಗಿದೆ ಸೀರೆ. ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು ನೋಡಿ. ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ಲಿಂಕು ಕೂಡ ಹಾಕಿರ್ತೀನಿ. ಇಷ್ಟ ಆಗಿದ್ದಲ್ಲಿ ನೀವು ಬುಕ್ ಮಾಡ್ಕೋಬೋದು. ಮೀಸೋದಲ್ಲಂತೂ ಯಾವುದು ಕೂಡ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಂಗಿಲ್ಲ, ಚೆನ್ನಾಗಿ ಬಂದಿರುತ್ತೆ. ಇವಾಗ ಮೀಸೋದಲ್ಲಿ ಒಂದು ರೂಲ್ಸ್ ಮಾಡಿಬಿಟ್ಟಿದ್ದಾರೆ, ಬ್ಯಾಲೆನ್ಸ್ ಇದ್ದರೆ ಮಾತ್ರ ಬುಕ್ಕಿಂಗ್ ಆಗುತ್ತೆ, ಇಲ್ಲ ಬ್ಯಾಲೆನ್ಸ್ ಇಲ್ಲ ಅಂದರೆ ಬುಕ್ಕಿಂಗೇ ಆಗಲ್ಲ, ರಿಟರ್ನ್ ಆಗಿಬಿಡುತ್ತೆ, ಇಲ್ಲ ಕ್ಯಾನ್ಸಲ್ ಆಗಿಬಿಡುತ್ತೆ. ನೀವು ಕೂಡ ನೋಡ್ಕೊಂಡು ಚೆಕ್ ಮಾಡಿ ಮೀಸೋದಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ. ಇದು ಸೆರಗು ಮತ್ತು ಬ್ಲೌಸ್ ಪೀಸು ಎರಡೂ ಕೂಡ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ.
ನೋಡಿ, ಇದು ಒಂದು ಸೀರೆ ಆರ್ಡರ್ ಮಾಡಿದೆ. ಇದು ಗೋಲ್ಡು ಮತ್ತು ವೈಟ್ ಗೋಲ್ಡು ಅಲ್ಲಿ ಬಂದಿದೆ ಬಾರ್ಡರು, ಮತ್ತು ಪರ್ಪಲ್ಲು ಪಟ್ಟೆನೂ ಕೂಡ ಗೋಲ್ಡು ಮತ್ತು ಪರ್ಪಲ್ ಎರಡೂ ಕೂಡ ಮಿಕ್ಸ್ ಆಗಿದೆ. ಇದು 490 ರೂಪಾಯಿ ಅಷ್ಟೇ. ಚೆನ್ನಾಗಿ ಬಂದಿದೆ. ಇದು ಕಾಟನ್ನು ಸಿಲ್ಕು ಎರಡೂ ಕೂಡ ಮಿಕ್ಸು ಬಂದಿದೆ ಸೀರೆ. ಲುಕ್ಕಾಗಿ ಕಾಣಿಸುತ್ತೆ ಒಂಟಿ ಪಿನ್ನ ಮಾಡಿಕೊಂಡು ಹಾಕ್ಕೊಂಡ್ರೆ. ನನಗಂತೂ ಈ ಸೀರೆನೂ ಕೂಡ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಂತ ಆರ್ಡರ್ ಮಾಡ್ಕೊಂಡಿದ್ದೆ. ಹೆಣ್ಮಕ್ಳುಗಳಿಗೆ ಸೀರೆ ಅಂದರೆ ತುಂಬ ಇಷ್ಟ. ಆದರೂ ಕೂಡ ಕಮ್ಮಿ ಕ್ವಾಲಿಟಿಯಲ್ಲಿ ಸೀರೆ ತೊಗೊಂಡ್ರೆ ಇನ್ನೂ ಕೂಡ ಲುಕ್ಕಾಗಿ ಕಾಣಿಸುತ್ತೆ. ನಾನಂತೂ ಕಮ್ಮಿಯವೇ ತೊಗೊಳ್ಳೋದು, 500 ರೂಪಾಯಿ ಒಳಗಡೆ, ತಪ್ಪಿದ್ರೆ 600 ರೂಪಾಯಿ ಮೇಲ್ಪಟ್ಟು ನಾನು ಯಾವುದನ್ನೂ ಕೂಡ ತಗೊಳ್ಳಲ್ಲ. ಅದೇ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಸಾವಿರಾರು ರೂಪಾಯಿ ಕೊಟ್ಟು ತಗೋತೀವಿ, ಅದು ಸ್ವಲ್ಪನೂ ಚೆನ್ನಾಗಿ ಕಾಣಿಸಲ್ಲ. ಇದು 400 500 ಆ ಥರ ತೊಗೊಂಡ್ರೆ ತುಂಬ ಲುಕ್ಕಾಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮೂರು ಸೀರೆನೂ ಕೂಡ ತೋರಿಸಿದ್ದೀನಿ, ವೇರ್ ಮಾಡಿ ಕೂಡ ತೋರಿಸಿದ್ದೀನಿ, ಹೇಗೇಗಿದೆ ಯಾವ್ಯಾವ ಸೀರೆ ಅಂತಲೂ ತೋರಿಸಿದ್ದೀನಿ. ಈ ಸೀರೆಗಳೆಲ್ಲ ಇಷ್ಟ ಆಗಿದ್ದಲ್ಲಿ ಆರ್ಡರ್ ಮಾಡ್ಕೊಳ್ಳಿ. ಕಲೆಕ್ಷನ್ ಚೆನ್ನಾಗಿ ಬಂದಿದೆ, ಕಲರ್ಸು ಕೂಡ ಚೆನ್ನಾಗಿ ಬಂದಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.